ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂದಂಗ ನನ್ನ ಮಗಳು ಬಂಗಾರದಂತ ಕೆಲಸನ ಮಾಡಿದ್ಲು. ನನ್ನ ಮಗಳೆಂಬ ಗಾಳದ ಹುಳ ನುಂಗಿ ಸತ್ತ ಮೀನಾಗ್ತಾನ ಈ ಅಶೋಕ. ಇನ್ನು ಆ ಧರ್ಮರಾಜ್ ಗೌಡನ ಹಣಿಯುವುದಕ್ಕೆ ಕೆಲಸ. ನನ್ನ ಬಿಟ್ಟರೆ ಊರಾಗ ಯಾರು ಇಲ್ಲ ಅಂತ ಊರ್ನ ತೀರ್ಮಾನ ಮಾಡ್ತಿದ್ದ. ಎತ್ತ ಕಟ್ಟೋ ಗೋಧಿ ಕಟ್ಟಿಸಿ ಬಾರ್ಕೋಲ್ಲೇ ಬಡಿಸಿದ್ದ. ಇವತ್ತವ ನನ್ನ ಕೈಯಾಗ ಬರೋಬ್ಬರಿ ಸಿಕ್ಕ. ಅವ ಹೊಡೆದ ಮಗನಿಂದ ಅವನ ಮಾರಿಗೆ ಮಸಿ ಬಳಸಿ ನಾನು ಮೀಸಿ ಮ್ಯಾಗ ಕೈ ಹಾಕಿ ಮೆರೀಲಿಲ್ಲ ಅಂದ್ರ ನನ್ನ ಹೆಸರು ಜಮೀನ್ದಾರ್ ಕಾಳೆಗೌಡ ಅಲ್ಲೋ. ಮಗಳ ಕಲ್ಪನಾ, ಕಲ್ಪನಾ ಬಾರವ್ವ. ಹ್ಞೂನವ್ವ, ನೀನು ವಾಕಿಂಗ್ ಅಂತ ಬಂದು ಹೆಂಗ್ ಜಂಪಿಂಗ್ ಮಾಡಕ್ ಕಲ್ತಿ ಅಂತ ನೋಡಾಕ ನಾ ಬರ್ಲಿಲ್ಲವ.
ಹಾ
ಸಾಯಂಕಾಲ ಹೊತ್ತಲ್ಲ, ನಾನು ಸ್ವಲ್ಪ ಸುತ್ತಾಡ್ಕೊಂಡು ಹೋದ್ರಾತು ಅಂತ ಬಂದೆ. ಹೌದು, ಆ ಕಂಟಾಗ ಅಡಿಯಾನಲ್ಲ ಅವ ಧರ್ಮರಾಜ್ ಗೌಡನ ಮಗ ಅಶೋಕಲ್ಲ?
ಹೌದಪ್ಪ, ನೀವು ಬಡವನ ಕಂಡು ಹೆದರಿ ಮರೆಯಾಗಿದ್ದಾರೆ.
ಅದೇ ಹೆದರ್ತಾನವ. ಆ ಹಿರಿಗೌಡನ ಮಗ ಈ ಗಿರಿಗೌಡನ ಕಂಡು ಅವರಪ್ಪ ನನ್ನ ಕಂಡ್ರ ಮುಂಗಿಸಿ ಕಂಡ ಹಾವು ಬುಸ್ಗುಡ್ದಂಗ್ ಬುಸ್ಗುಡ್ತಾನ.
ಅಪ್ಪ, ನಿಮ್ಮ ಹಳೆ ದ್ವೇಷವನ್ನೆಲ್ಲ ಮರೆತು
ಈ ಅಶೋಕನ್ ಕೊಂಡು ನಿನ್ನ ಮದುವೆ ಮಾಡ್ಸು ಅಂತ ಹೇಳ್ತೇವದಲ್ಲ, ಮಾಡಿಸ್ತೀನಿ. ಆದ್ರ ಅವ ನಾ ಹೇಳ್ದಂಗೆ ಕೇಳ್ಬೇಕು. ನಾ ಹೇಳ್ದಂಗೆ ಕೇಳ್ದ ಅಂದ್ರ ಇವತ್ತ ನಿಮ್ಮಿಬ್ಬರು ರಿಜಿಸ್ಟರ್ ಮದುವೆ.
ನಿಜವಾಗ್ಲೂ?
ನಿಜವಾಗ್ಲೂ ಕರಿ ಅವನು.
ಅಶೋಕ್.
ಬಾರಪ್ಪ ಅಶೋಕ, ನೋಡಪ್ಪ, ನಿಮ್ಮಪ್ಪ ನನ್ನ ಮಗಳನ್ನ ತನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ನನಗೆ ಗೊತ್ತು. ಹಂಗಂತ ನಿಮ್ಮಿಬ್ರು ಪ್ರೀತಿ ಅಗಲ್ಸಾಕ ನಾ ತಯಾರಿಲ್ಲ. ನಾ ಹೇಳಿದಂಗೆ ನೀ ಕೇಳಿದೆ ಅಂದ್ರ ಇವತ್ತ ನಿಮ್ಮಿಬ್ಬರು ರಿಜಿಸ್ಟರ್ ಮದ್ವೆ. ಹಾ ಹಾ ಹಾ. ನಿಮ್ಮಪ್ಪ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ, ನೀನೊಬ್ಬ ಕಿಚ್ಚ ಸುದೀಪ, ನಾನೊಬ್ಬ ಹುಚ್ಚು ವೆಂಕಟ್ ನೋಡು. ನಿಮ್ಮಪ್ಪನ ಕೇಳ್ಬೇಕಾದ ಅಲ್ಲೋ, ನನ್ನ ಮಗಳ ಲವ್ ಮಾಡುವಂತೆ ನಿಮ್ಮ ಅಪ್ಪನ ಕೇಳೇ ಲವ್ ಮಾಡಿದ್ದಾನ ನೋಡು. ನಾ ಹೇಳ್ದಂಗೆ ಕೇಳುದಿತ್ತು ನನ್ನ ಮಗಳ ಕೈ ಹಿಡಿ, ಇಲ್ಲ ನಿನ್ನ ಮನೆ ದಾರಿ. ಧರ್ಮಣ್ಣ, ಊರ ಜನರ ದೃಷ್ಟಿಯಲ್ಲಿ ನೀನು ದೇವರು, ನಾನು ದೆವ್ವ. ನಿನಗೆ ಸನ್ಮಾನ, ನನಗೆ ಅವಮಾನ. ನೀನು ತೀರ್ಥ, ನಾನು ಸ್ವಾರ್ಥ. ಯಾವ ಜನ ನಿನ್ನನ್ನ ದೇವರು ಅಂತ ಪೂಜೆ ಮಾಡ್ತಾ ಇದ್ದಾರೋ ಅದೇ ಜನ ನಿನ್ನನ್ನ ಕಲ್ಲಿನಿಂದ ಹೊಡೆದುಕೊಳ್ಳುವಂಗ ನಾನು ಮಾಡಲಿಲ್ಲ. ನನ್ನ ಹೆಸರು ಜಮೀನ್ದಾರ್ ಕಾಳೇಗೌಡ ಅಲ್ಲ.